ಕ್ರಾಂತಿಯ ಕೇಸರಿ ನಮ್ಮ ಸಂಗೊಳ್ಳಿ ರಾಯಣ್ಣನ ಒಂದು ಗೀತೆ. Hello, hello, hello. ಕುರುಬರ ಕುಲದಾಗ ಹುಟ್ಟಿ ಬಂದಾನ ರಾಯಣ್ಣ, ಕುರುಬರ ಕುಲದಾಗ ಹುಟ್ಟಿ ಬಂದಾನ ರಾಯಣ್ಣ, ಸಂಗೊಳ್ಳಿ ಶೂರ, ಕ್ರಾಂತಿಯ ವೀರ, ಹಾಲು ಮತದ ಶೂರ. ಕುರುಬರ ಕುಲದಾಗ ಹುಟ್ಟಿ ಬಂದಾನ ರಾಯಣ್ಣ, ಕುರುಬರ ಕುಲದಾಗ ಹುಟ್ಟಿ ಬಂದಾನ ರಾಯಣ್ಣ, ಸಂಗೊಳ್ಳಿ ಶೂರ, ಕ್ರಾಂತಿಯ ವೀರ, ಹಾಲು ಮತದ ಶೂರ. ಬೆಳಗಾವಿ ಜಿಲ್ಲಾ ಬೈಲಹೊಂಗಲ ತಾಲೂಕ ಸಂಗೊಳ್ಳಿ ಊರಾಗ ಜನಶಾನ, ಭರಮಣ್ಣ ಕೆಂಚಮ್ಮನ ಮುದ್ದಿನ ಕಂದ, ಗರಡಿ ಮನಿಯಾಗ ಬೆಳೆದಾನ. ಬೆಳಗಾವಿ ಜಿಲ್ಲಾ ಬೈಲಹೊಂಗಲ ತಾಲೂಕ ಸಂಗೊಳ್ಳಿ ಊರಾಗ ಜನಶಾನ, ಭರಮಣ್ಣ ಕೆಂಚಮ್ಮನ ಮುದ್ದಿನ ಕಂದ, ಗರಡಿ ಮನಿಯಾಗ ಬೆಳೆದಾನ. ಹೋ, ಹೋ, ಆ. ಕುರುಬರ ಕುಲದಾಗ ಹುಟ್ಟಿ ಬಂದಾನ ರಾಯಣ್ಣ, ಕುರುಬರ ಕುಲದಾಗ ಹುಟ್ಟಿ ಬಂದಾನ ರಾಯಣ್ಣ. ಆಸೆಗಾಗಿ ಸೋದರ ಮಾವ ಬ್ರಿಟಿಷರ. Thank you, thank you so much.
ಬರ್ಲಿ ಜೋರ ಚಪ್ಪಾಳೆ, ಅದ್ಭುತವಾಗಿ.
ಶಿವಾನಂದಣ್ಣ ಬೊಮ್ಮಣ್ಣವರು, ಲಾರಿ ಡ್ರೈವರ್ ಅವರು ಕೂಡ ದಾದರ್ ಈ ಒಂದು ಗೀತೆಗೆ ಕಲಾಕಾಣಿಕೆ ಕೊಟ್ಟರೆ. Thank you ಅಣ್ಣ, thank you so much. Chunchanur ನನ್ನೂರ ನಂಬಲಿಲ್ಲ ಹುಡುಗಾರ, ಚುಂಚನೂರ ನನ್ನೂರ ನಂಬಲಿಲ್ಲ ಹುಡುಗಾರ, ನಾ ಬಾಳ ಹಚ್ಚಕೊಂಡಾಕಿ ಆರಳಲ್ಲು ಬಲು ದೂರ, ನಾ ಬಾಳ ಹಚ್ಚಕೊಂಡಾಕಿ ಆರಳಲ್ಲು ಬಲು ದೂರ.
ಚುಂಚನೂರ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ಚುಂಚನೂರ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ನಾ ಬಾಳ ಹಚ್ಚಗೊಂಡಾಕಿ ವಾದಳಲ್ಲು ಬಲು ದೂರ, ನಾ ಬಾಳ ಹಚ್ಚಗೊಂಡಾಕಿ ವಾದಳಲ್ಲು ಬಲು ದೂರ.
ಜೀವದ ಗೆಳೆಯರ ಜೊತೆಗಿಲ್ಲ, ಪ್ರೀತಿಸಿದ ಹುಡುಗಿಯೂ ಇಲ್ಲ, ಆಡಿ ಬೆಳೆದ ನನ್ನೂರ ಚಿತ್ರದ ಕಣ್ಣೀರ ತುಂಬೆಲ್ಲ.
ಜೀವದ ಗೆಳೆಯರ ಜೊತೆಗಿಲ್ಲ, ಪ್ರೀತಿಸಿದು ಹುಡುಗಿಯೂ ಇಲ್ಲ, ಆಡಿ ಬೆಳೆದ ನನ್ನೂರ ಚಿತ್ರಾಲ ಕಣ್ಣೀರ ತುಂಬೆಲ್ಲ.
ಉಂಡಾರೋರೆ ಆಡಿದ ಜಾಗ ಮರೆಯಕ್ಕಾಗುವುದಿಲ್ಲ, ಗೆಳೆಯ ಮರೆಯಕ್ಕಾಗುವುದಿಲ್ಲ. ಜಗ ದೂರ ನಾವಿಟ್ಟ ದುಡಿಯತೇನ ತಲೆ ಕೆಟ್ಟ, ಹುಟ್ಟಿ ದೂರ ನಾವಿಟ್ಟ ದುಡಿಯತೇನ ತಲೆ ಕೆಟ್ಟ. ನನ್ನ ಬಾಳ ಕನಿಕರಿಸಿ ಗೆಳತಿ ನನ್ನ ಫೋನೆತ್ತ, ನನ್ನ ಮ್ಯಾಲ ಕನಿಕರಿಸಿ ಗೆಳತಿ ನನ್ನ ಫೋನೆತ್ತ. ಚಂದುಳ್ಳ ಚೆಲುವಿ ನನ್ನ ಹುಡುಗಿ, ಹೊಕ್ಕಳ ಹೈಸ್ಕೂಲ ಸಾಲಿ, ಕಾಯ್ಕೊತ ನಿಲ್ಲವ ಹಾದಿ, ಅಕ್ಕಿದೊಂದು ಚಂದನ ಸ್ಮೈಲಿ.
ಚಂದುಳ್ಳ ಚೆಲುವಿ ನನ್ನುಡುಗಿ, ಓದ್ತಿಳ ಹೈಸ್ಕೂಲ ಸಾಲಿಗಿ, ಕಾಯ್ಕೊತ ನಿಲ್ಲವ ಹಾದಿಗಿ, ಅಕ್ಕಿದೊಂದ ಚಂದನ ಸ್ಮೈಲಿಗಿ.
ರಿಬ್ಬನ ಕಟಗೊಂಡ ನಿಬ್ಬನ ಎತ್ತಿ ನಂಗ ಬರತಾಳೋ, ಸೈಕಲ್ ತುಳ್ಕೊಂಡ ಬರತಾಳೋ.
ಜಗಬಾಳ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ಜಗಬಾಳ ನನ್ನೂರ ನಂಬಲಿಲ್ಲ ಹುಡುಗ್ಯಾರ.
ನಾ ಬಾಳ ಹಚ್ಚಕೊಂಡಾಕಿ ಆದಳಲ್ಲೋ ಬಲು ದೂರ, ನಾ ಬಾಳ ನಂಬಿದಾಕಿ ಆಗ್ಯಾಳಲ್ಲೋ ಬಲು ದೂರ. ರಾತ್ರಿ ಜಾತ್ರೆಗ ನಾ ಹೋಗಿ ಈ ಗಂಜ ಚಂದನ ನಿನಗಾಗಿ ಕಿಸೆದಾಗ ಇಟ್ಟುಕೊಂಡ ಮಲಗಿದ್ನ್ಯ, ನಾಳೆ ಕೊಡಲಾಕ ಭೆಟ್ಟಿಯಾಗಿ.
ರಾತ್ರಿ ಜಾತ್ರೆಗೆ ನಾ ಹೋಗಿ ಬೆಂಚು ತಂದಿನಿ ನಿನಗಾಗಿ, ಕಿಸೆದಾಗ ಇಟ್ಟುಕೊಂಡ ಮಲಗಿದ್ದೆ, ನಾಳೆ ಕೊಡಲಕ ಭೇಟಿಯಾಗಿ.
ಎದರ ಬದರ ಮನೆಗಿರಬಾರದ ಪ್ರೀತಿ ಮಾಡವ್ರಿಗೆ ಗೊತ್ತಾದ್ರ ಹತ್ತ ತಾವ ಬಡಿಗಿ.
ಜಗಬಾಳ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ಜಗಬಾಳ ನನ್ನೂರ ನಂಬಲಿಲ್ಲ ಹುಡುಗ್ಯಾರ. ನಾ ಬಾಳ ಹಚ್ಚುಕೊಂಡಾಕಿ ಹೋದಳಲ್ಲೋ ಬಲು ದೂರ, ನಾ ಬಾಳ ಹಚ್ಚುಕೊಂಡಾಕಿ ಹೋದಳಲ್ಲೋ ಬಲು ದೂರ.
ಪ್ರೀತಿ ಮಾಡಿದ ನನ್ನ ಹುಡುಗಿ ಹೋಗಳ ಗಂಡನ ಮನೆಗೆ, ಹೋಗಿದ್ದ ನಂದು ಮದುವೆಯಾಗಿ ನೆಮ್ಮದಿಲ್ಲೋ ಮನಸ್ಸಿಗೆ.
ಪ್ರೀತಿ ಮಾಡಿದ ನನ್ನುಡುಗಿ ಹೋಗ್ಯಾಳ ಗಂಡನ ಮನಿಗಿ, ಹೋಗೈತಿ ನಂದು ಮದಿವ್ಯಾಗಿ ನೆಮ್ಮದಿಗಿಲ್ಲೋ ಮನಸಿಗಿ. ಉದರ ಸಾಕೋತಿ ಕೋಟ ಹಾಯ್ದು ಸಾಯಿಬನ ಗೂಡಿಗಿ, ನೆನಪಿಗೆ ಬರತೈತೆ ನನ್ನುಡುಗಿ. ಜಗ ಬಾಳ ನನ್ನೂರ ನಂಬಲಿಲ್ಲೋ ಹುಡುಗ್ಯಾರ.
ಚುಚ್ಚನೂರ ನನ್ನೂರ ನಂಬಲಿಲ್ಲ ಹುಡುಗ್ಯಾರ. ನಾ ಬಾಳ ಲವ್ ಮಾಡಾಕಿ ಆಗಳಲ್ಲು ಬಲು ದೂರ. ನಾ ಬಾಳ ಹಚ್ಕೊಂಡಾಕಿ ಆಗಳಲ್ಲು ಬಲು ದೂರ.
ಬರ್ಲಿ. ಹಾಗೆ ಮುಂದಿನ ಗೀತೆ ನಮ್ಮ ರೇವಣ್ ಕುಮಾರ್ SB ಅವರೊಂದು ಕಂಠಸಿರಲಿ ಹಾಗೂ ನಮ್ಮ ತಂಡದ ಗಾಯಕಿ ಲಕ್ಷ್ಮಿ ಅವರೊಂದು ಕಂಠಸಿರಲಿ.
ನಮ್ಮ ಸಿದ್ದಪ್ಪಣ್ಣ ಬೆನಕಟ್ಟಿ ಅವರು, thank you. 201 ರೂಪಾಯಿ ಕಲಾಕಾಣಿಕೆ ಕೊಟ್ರ ನಮ್ಮ ಯುವ ರೈತರು. ಯೂಟ್ಯೂಬ್ದೊಳಗೆ ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆ ಮೇಲು ಎಂಬ ಒಂದು ಡೈಲಾಗನ್ನು ಮೆಚ್ಚಿ 201 ರೂಪಾಯಿ ಕಲಾಕಾಣಿಕೆ ಕೊಟ್ರ. Thank you ಅಣ್ಣ, ಧನ್ಯವಾದಗಳು. ನಿಮ್ಮ ಪ್ರೀತಿಗೆ ಯಾವತ್ತೂ ಚಿರಋಣಿ. Thank you.
ಬರ್ಲಿ ಜೋರು ಚಪ್ಪಾಳೆ. ಕರಿ ಕಂಬಳಿ. ಮತ್ತೆ ಹಾಸ್ಬಿಟ್ರೆ ಮತ್ತೆ ಕಡೆ.
ಒಟ್ಟ ಆಗಬಾರ್ದಂತನ್ನ. ಕನ್ನಡ ಸಾಲಿ ಮಾಸ್ತರ್ ಆದರೂ ಉಡಾಳ ಹುಡುಗರಿಗೆ ಮಾಸ್ತರ್ ಆಗಬಾರ್ದು ರೀ. ಯಾಕಂದ್ರೆ ಹುಡುಗರು ಹಿಂಗೆ ಏನಾರ ಮಾಡ್ತಿರ್ತಾರೆ ಅನ್ನೋದ್ರಾಗ ಒಂದು ಏನಾರ ಮಾಡಿರ್ತಾರೆ. ಈಗ ಬರ್ತಾನ, ಆಗ ಬರ್ತಾನ, ಆಗ ಬರ್ತಾನ, ಈಗ ಬರ್ತಾನ ಅಂತ ಹಾದಿ ನೋಡುದ ಈ ಮಗ ಅಂತೂ ಬರಾಕ್ತಾ ಇರಲಿಲ್ಲ. ಬಸ್ಯಾ, ಲೇ ಬಸ್ಯಾ, ಎಲ್ಲದಿ ಬಾರ್ಲೇ.
ಮಾಸ್ತರ, ನಮಸ್ಕಾರ ರೀ.
ನಮಸ್ಕಾರ ಬಾ.
ಆರಾಮಿದ್ರ್ಯಾ?
ಆರಾಮದನ್ಲ.
ಬೇಷ್ ಇದ್ರ್ಯಾ?
ಬೇಷದನ್ಲ.
ಟೀಕ್ ಇದ್ರ್ಯಾ?
ಟೀಕ್ ಅದನ್ಲ.
ಯಾವಾಗ ಹೋಗಾರ ಮ್ಯಾಗ?
ಎಲ್ಲಿ ಅದ?
ಇಲ್ಲೇ ರೀ.
ಇದೇನು ಪೆಂಡಾಲ್ ಹುಚ್ಚುದಿನ ದೇವ್ರ ಸೀಮಿಗೆ ಹೋದ ಮ್ಯಾಲ್ತ.
ಹಿಂಗಾತ್ರೆ?
ಹಾ. ಆತು ಬಿಡ್ಲಿ, ಏನಾರ ಇರುವತ್ತು ಮಗನ, ಎಲ್ಲಾರು ಹುಡುಗರು 10 ಗಂಟೆಗೆ ಬಂದಾರ, ಬರೋ ಟೈಮ್ ಟೇಬಲ್ ಇದನಿಂದ.
ಹುಡುಗರು ಇದ್ದಾವ ಕಾನ್ವಾರ ಇಲ್ಲದಾರ. ಎಷ್ಟು ಗಂಟೆಗೆ ಬಂದಿರಪ್ಪ?
8 ಗಂಟೆಗೆ ಬಂದು ಅವ್ರು ಮಾತಾಡಂಗಿಲ್ಲ ಎಲ್ಲ ಹುಡುಗರು.
ಅಂದ್ರೆ ಏ ಅನಾಗೋಟ, ಎಷ್ಟು ಗಂಟೆಗೆ ಬಂದಿರಿ?
ಅಲ್ಲಿ ಅದಾರ ನೋಡು ಹುಡುಗರು.
10 ಗಂಟೆಗೆ ಬಂದಾರ.
ಮತ್ತೆ ಎಷ್ಟಾತ್ರ ನೀ ಬರೋ ಟೈಮ್ ಇಷ್ಟ್ಯಾಕೆ ಲೇಟ್?
ಸರ, ಕುರಿಗೋಳ ಹಿಂಡಿನ್ಯಾಗ ಬರ್ತಾವ್ರಿ.
ಕುರಿಗೋಳ ಹಿಂಡಿನ್ಯಾಗ ಬರ್ತಾವ.
ಸರ, ಕುರಿಗೋಳ ಹಿಂಡಿನ್ಯಾಗ ಬರ್ತಾವ.
ಕುರಿಗೋಳ ಹಿಂಡಿನ್ಯಾಗ ಬರ್ತಾವ.
ಕಟ್ಕೋಳ್ ರಾಜ ಹುಲಿ ಸಪ್ರೇಟ್ ಬರ್ತೈತಿ.
ಕಟ್ಕೊಳ್ಳೋದ್ ರಾಜ ಇಲ್ಲಿ ಸಪ್ರೇಟ್ ಬರ್ತೈತೆ ಅಂದೇನ?
ಅದ ನಿನ್ನ ಟ್ಯಾಂಕ್ನ್ಯಾಗ ಹೊಕ್ಕಿತ್ತಂದ್ರ?
ಒಲ್ಲಿಪ್ಪ, ಇಲ್ಲಿ ಭಾಳ ಸುಮಾರು ಐತಿ ಅದ. ಕಟ್ಟ ಕಡಿ ಬರ್ದ ಜಾಗ ಕಡಿತದ, ನಿಗ್ರ ಆಕೈತಿ. ಆತ ಬಿಡ್ಲೆ, ಏನಾರ ಆಗೋತು. 3 ದಿನ ಆತ ಸಾಲಿಗೆ ಬಂದಿಲ್ಲಲ್ಲ, ಯಾಕ?
ಸರ್, ನೀವು ಸಾಲಿಗೆ ಯಾಕೆ ಬಾ ಅಂದಿರಿ?
ವಿದ್ಯಾ ಮತ್ತು ಸರಸ್ವತಿ ಸಲುವಾಗಿ.
ಅವರ ಇಬ್ರು ಕರ್ಕೊಂಡು ಗೋವಾಕ್ ಹೋಗಿರ್ರಿ.
ಏ ಮಗನ, ಆ ವಿದ್ಯಾ ಆ ಸರಸ್ವತಿ ಅಲ್ಲಲೇ.
ಹಾ, ಮತ್ತ್ಯಾರ್ರಿ?
ದೇವರು ವಿದ್ಯಾ ಸರಸ್ವತಿಯನ್ನ ಆರಾಧನೆ ಮಾಡಿ ಸಾಲಿಗೆ ಬಾ ಅಂದನು. ಈ ಮಗ ವಿದ್ಯಾ ಸರಸ್ವತಿ ಬ್ಯಾಡ.
ಸರ್, ಗೋವಾ ಸುದ್ದಿ ಬೇರೆ ಐತ್ರಿ.
ಏನೈತಪ್ಪ?
ರೊಕ್ಕ ಇರೋ ಮಟ್ಟ ಗೋವಾ.
ಮತ್ ರೊಕ್ಕ ಆದ ಮ್ಯಾಲ?
ಬಾವಾ.
ಮಾಡ್ಯಾ ಕಳ್ಸ್ಯಾರ ಅಂದಂಗ ಆತ್.
ಪೂರ ರೀ, ಪೊಸಿಷನ್ ನೋಡ್ರಲ್ಲ.
ಇದೇ ಅಂತ ಅದ ಏನ್ಲೇ ಇದು?
ಏನ್ರಿ?
ಇದೇನಿದ?
ಅದ ಆಧಾರ್ ಕಾರ್ಡ್.
ಮತ್ತಿದ?
ಅದ ಪ್ಯಾನ್ ಕಾರ್ಡ್.
ಎರಡು ಕೂಡ್ಸೆ ಇಟ್ಟಿದಿ.
ಅವ್ ಎರಡು ಲಿಂಕ್ ಆಗ್ಯಾವ್ರಿ.
ಲಿಂಕ್ ಆಗ್ಯಾವ ಆಧಾರ್ ಕಾರ್ಡ್ ಪ್ಯಾನ್ ಕಾರ್ಡ್. ಮಗನ, ಹಂಗಾದ್ರೆ ಇದ?
ಅದ್ ರೇಷನ್ ಕಾರ್ಡ್.
ನಾವು ನಮ್ಮ ಎಣ್ಣಿಗೆ ಬಡ್ದಾಡ್ತೇವೆ, ಇವು ರೇಷನ್ ಕಾರ್ಡಕ್ಕೆ ಬಡ್ದಾಡ್ತಾವೆ. ಆತ್ ಬಿಡ್ಲಿ, ಏನಾರ ಇರುವತ್ತು. ಮತ್ತ ಗೋವಾಕ್ ಹೋಗಿದ್ದೀನಂತಿ, ಗೋವಾದಾಗ ಏನೇನಾರ ನೋಡಿರ್ಬೇಕಲ್ಲ?
ನೋಡಿದೇನ್ರಲ್ಲ.
ಏನು ನೋಡಿದಿ?
ಆ.
ಗೋವಾ.
ಏ ಬಾವಾ.
ಏ ಗೋವಾ ಗೋವಾ.
ಏ ಬಾವಾ ಬಾವಾ.
ಯಾಕ?
ಮತ್ ಗೋವಾಕ್ ಹೋಗಿದಿ, ಮತ್ ಗೋವಾಕ್ ಹೋಗಿದ್ರ ಬಾವಾನ. ರೊಕ್ಕ ಇರೋ ಮಟ್ಟ ಗೋವಾ, ರೊಕ್ಕ ಆದ ಬಳಕ ಬಾವಾ.
ಆತ್ ಬಿಡ್ಲೆ, ಗೋವಾದಾಗ ಏನೇನ್ ನೋಡಿದಿ?
ಸರ್, ಗೋವಾದಾಗ ನೋಡಿದೇನ್ರಿ ನಾವು. ಏನು? ತೆಂಗಿನಕಾಯಿ, ತೆಂಗಿನ ಗಿಡ ನೋಡೇನ್ರಿ.
ತೆಂಗಿನಕಾಯಿ ತೆಂಗಿನ ಗಿಡ ನೋಡಕ್ ಗೋವಾಕ್ ಹೋಗ್ಬೇಕಾಗೈತ? ಇಲ್ಲೇ ಕಡ್ಕೋದಾಗ ರಗಡಿದ್ದು ಇಲ್ಲಿ ನಮ್ಮ ಶಿಪಿಗೆ ರೋಣ್ಯಾಗ.
ಸರ್, ಅಲ್ಲಿಯೂ ಬೇರೆ, ಇಲ್ಲಿಯೂ ಬೇರೆ.
ಇಲ್ಲಿಯೂ ಬೇರೆ, ಅಲ್ಲಿಯೂ ಬೇರೆ.
ಹಾ.
ಆತ್ ಬಿಡ್ಲೆ, ಏನಾರ ಇರುವತ್ತು. ಮತ್ತು ತೆಂಗಿನ ಗಿಡ ತೆಂಗಿನಕಾಯಿ ನೋಡಿದೇನಂತಿ. ಒಂದು ಪ್ರಶ್ನೆ ಕೇಳ್ತಾನೆ, ಉತ್ತರ ಹೇಳ ಮಗನ.
ಕೇಳ್ರಲ್ಲ.
ತೆಂಗಿನ ಗಿಡಕ್ಕ ಮತ್ತು ಮನುಷ್ಯಾಗಿರೋ ವ್ಯತ್ಯಾಸ ಹೇಳಿ.
ತೆಂಗಿನ ಗಿಡಕ್ಕ ಮತ್ ಮನುಷ್ಯಾಗಿರೋ ವ್ಯತ್ಯಾಸ?
ಹಾ.
ಸರ, ತೆಂಗಿನ ಗಿಡ ಉಪ್ಪು ನೀರ, ಬೋರ್ ನೀರ್ ಕೊಡುದ, ಚಲೋ ನೀರ್ ಕೊಡ್ತತಿ.
ಮತ್ತಿ ಮನುಷ್ಯ?
ಮ್ಯಾಗ ಬಿಸ್ಲೇರಿ ಕುಡಿತಾನು, ಬಡ್ಯಾಗ ಉಪ್ಪು ನೀರು ಬಿಡ್ತಾನ.
ಸಿ, ಬ್ಯಾಡ ಬಿಡ್ಲೆ, ಅಂತವೆಲ್ಲ ಇಲ್ಲ.
ಬ್ಯಾಡ್ರೆ?
ಹಾ. ಆತ್ ಬಿಡ್ಲೆ, ಏನಾರ ಇರುವತ್ತು. ಮತ್ತ ಗೋವಾದಾಗ ಇಂಗ್ಲೀಷ್ ಅದು ಏನೋ ಕಲಿತಿ ಅಂತ.
Full English.
Full English.
ಬಡ್ಡಿಯಿಂದ ತುದಿ ಮಠ ಇಂಗ್ಲಿಷ್.
ಎಲ್ಲ ಇಂಗ್ಲೀಷ್.
Full English.
ಹಂಗಾದ್ರ ಇದಕ್ಕೇನಂತಾರ?
ಇದಕ್ರೆ?
ಹಾ.
ಕೂದ್ಲೂಸ್.
ಕೂದ್ಲೂಸ?
ಹಾ, ಇದು ಇಂಗ್ಲಿಷ್.
ಹಂಗಾದ್ರ ಇದಕ್ಕ?
ಹನೀಸ್.
ಇದಕ್ಕ?
ಮೂಗೂಸ್.
ಇದಕ್ಕ?
ದಾಡೀಸ್.
ಇದಕ್ಕ?
ಗಂಟ್ಲೂಸ್.
ಇದಕ್ಕ?
ಎದೀಸ್.
ಇದಕ್ಕ?
ಹೊಟ್ಟೀಸ್. ಮುಂದ್ ಬರಬ್ಯಾಡ, ನೀರಾವರಿ ಪರದೇಸ್.
ಹಿಂದ್ ಬಂದ್ರ?
ಬಾ, ಗೊಬ್ಬರ ಪರದೇಸ್ ಹೋಗಿ ಎಬಸ್ತ.
ಬ್ಯಾಡಪ್ಪ, ನಿನ್ನ ಗೊಬ್ಬರ ತಗೊಂಡು ನನಗೇನು ಮಾಡೋದೈತಿ? ಅಲ್ಲೇ ಹಿಂದೆ ಏಷ್ಯನ್ ಪೇಂಟ್ ಹಚ್ಚಿದಂಗ ಇರ್ಬೇಕು ಏನೋ ಯಶೋದಾಗ ಅಲ್ಲೇ.
ಬೇಡ ಬೇಡ.
ಆ?
ಹಾ.
ಬೇಡ, ಇರುವತ್ತು ಬಿಡ್ಲೆ. ಹಂಗಾದ್ರೆ ಇಂಗ್ಲೀಷ್ದಾಗ ಅವಾಗ ಏನಂತಾರ?
ಅವಾಸ್.
ಅಪ್ಪಾಗ?
ಅಪ್ಸ್.
ಕಾಕಾಗ?
ಕಕ್ಕೋಸ್.
ಬುಟ್ಟಿ ಇಡು.
ತೊಳಿತೀರಿಸ್.
ವೈಲ್ಡ್ಸ್ ಅನ್ನಾಗ.
ಅನ್ನಾಸ್.
ಅಕ್ಕಾಗ.
ಅಕ್ಕಾಸ್.
ಅವ್ವ ಅಲ್ಲಿ ಹಳೆಯನ ಮಗಳ ಗಂಡಗ.
ನಿಮ್ಮ
ಯಾಕ್?
ಇಂಗ್ಲೀಷ್ ಓದ್ದಾದ್ರೆ ನಿಮ್ಮ ಉನ್ಸ್.
ಹಿಂಗೇನದ?
ಹಾ.
ಬೇಡ ಮಗನ, ಅದೇನು ಬೇಡ. ಏನೋ ಇಂಗ್ಲೀಷ್ ಹಾಡ ಹಾಡ್ತಿ ಅಂತ.
ಹಾಡ ಹಾಡ್ತೇನ್ರಲ್ಲ.
ಹಾಡ್ತಿ?
ಹಾ.
ಹಾಡಂಗಾರ.
ಹಾಡ್ಲ?
ಇಂಗ್ಲೀಷ್ ಹಾಡನ ಹಾಡಬೇಕಾ ನೀ?
ಹಾ, ಇಂಗ್ಲೀಷ್ ಹಾಡ್ತೇನೆ.
ಹಾ, ಹಾಡು.
ಹ್ಮ್.
ಏ, ಎಲ್ಲರ ನಾನು ಕೆಡವಿನಿ ಏನೋ ಎಲ್ಲ ಕಡೆ ಬರೋಬ್ಬರ ಸೂರ್ ಹಿಡಿದು ಲಾಸ್ಟ್ಗೆ ಯವ್ವ ಯಾಕಂದಿ?
ಯಾಕ? ಜೀವನದಾಗೇನ್ ತರಾಸ ಅಲ್ಲೇ ಐತ್ರಿ.
ಜೀವನದಾಗ ತ್ರಾಸ ಅಲ್ಲೇ ಐತೆ ಮಗನ.
ಎಲ್ಲ ಅಲ್ಲೇ ಐತದ.
ಏ, ಹಂಗಾದ್ರೆ ಏನಾರ ಇರುವತ್ತು ಏನೋ ನಾಟಕ ಬರ್ತಿ ಅಂತ ನಾಟಕ
ಬರ್ದನ್ರಲ್ಲ.
ಎಷ್ಟು ನಾಟಕ ಬರ್ತಿ?
ನಾಲ್ಕು ನಾಟಕ ಬರ್ದನ್ ಮಾಸ್ತರ್.
ನಾಲ್ಕು ನಾಟಕ.
ಹಾ.
ಹಂಗಾದ್ರೆ ಒಂದೇ ನಾಟಕ ಹೆಸರು?
ಒಂದನೇ ನಾಟಕ ಹೆಸರು ನಿಗರಿ ನಿಂತ ಮುಂಗೂಶಿ.
ಹಾ. ಅದ ಹೆಂಗ ನಿಗರಿ ನಿಲ್ತತಿ?
ಮುಂಗೂಶಿ ನಮೋದ.
ಬ್ಯಾಡಪ್ಪ, ನಿನ್ನ ಮುಗಿಸಿ ತಗೊಂಡು ನನಗೇನು ಮಾಡೋದೈತಿ. ಎರಡನೇ ನಾಟಕ ಹೆಸರು?
ಎರಡನೇ ನಾಟಕ ಹೆಸರು ಜೋತು ಬಿದ್ದ ಹಾವು.
ಹಾ. ಎಲ್ಲಿ ಜೋತು ಬಿದ್ದೈತಿ? ಎಲ್ಲ ಸಂತೋಷನ ಮಾಯರ ಜೋತು ಬಿದ್ದಾವಿಲ್ಲಿ.
ಹ್ಞೂ, ತಗೋ.
ಇದ?
ಹಾ, ಪಕಡ್ ಮೇರಾ ಪೂಲ್.
ಇದು ನಿಂದು ಪೂಲು.
ಹ್ಞೂ.
ಈ ಪೂಲು ತಗೊಂಡು ಏನು ಮಾಡ್ಲಿ? ಬ್ಯಾಡಪ್ಪ, ವಾಶ್ ನೋಡಿ ಮತ್ತೆ ಬೇರೆ ಕಡೆ ಹಿಡಿದು ಇರುವತ್ ಬಿಡ್ಲೆ. ಮೂರನೇ ನಾಟಕ ಹೆಸರು?
ಮೂರನೇ ನಾಟಕ ಹೆಸರು ಕಟ್ಕೋಳ್ ಕಡೆ ಭಾಳ ಫೇಮಸ್ ರೀ ಇದು.
ಹಾ. ಇಲ್ಲಿ ಕಟ್ಕೊಳ್ದಾಗ ಭಾಳ ಫೇಮಸ್.
ಫುಲ್ ಫೇಮಸ್.
ಹಾ, ಹೇಳಂಗಾರ.
ಬಗ್ಗಿ ನೋಡೋ ಭಗವಂತನ ಗುಡಿ.
ಬಗ್ಗೆ ನೋಡೋ ಭಗವಂತನ ಗುಡಿ ಇಲ್ಲಪ್ಪ, ನಾ ಶಟದ ನೋಡವ.
ಲಗ್ಗ ಸಾಯ್ತಿ.
ಯಾಕ?
ನೀ ಗರ್ಭಗುಡಿಗೆ ಹೋಗ್ಬೇಕಾದ್ರೆ ಹೆಂಗ್ ಹೋಕ್ಕಿ?
ಬಗ್ಗೆ ಹೋಗ್ಬೇಕಲ್ಲ ಇಲ್ಲಿ.
ಅದ ಬಗ್ಗಿ ನೋಡೋ ಭಗವಂತನ ಗುಡಿ.
ಹಿಂಗೇನದ?
ಹಾ.
ಆತ್ ಬಿಡ್ಲೆ. ಹಂಗಾದ್ರ ಅದ್ ಬಗ್ಗೆ ನೋಡೋ ಭಗವಂತನ ಗುಡಿ ಇದ್ರೆ ಇರುವತ್ತು. ಮತ್ ನಾಲ್ಕನೇ ನಾಟಕ ಹೆಸರು ಹೇಳ. ಅಣಕಮಠ ನಮ್ಮ ಮೈಲಾರಿ ಮಾಮನ್ ಜೋಡಿ ಅಟ್ ಮಾತಾಡಿ ಬರ್ತಾನ.
ಹಾ, ಹೋಗಿ ಬರೋಗ್ ನೀ.
ಹಾ, ನಾಲ್ಕನೇ ನಾಟಕ ಹೆಸರು ಹೇಳ.
ನೀ ಯಾರಿಗೆ ಗೊತ್ತಿ? ಓಯ್.
ಏ
ಹಾ.
ಎನ್ನ ಎನ್ನ ಒಂದ ನಿಮಿಷ ಹೇಳ್ತಾನೆ ಕೇಳ.
ಏಯ್, ಅಲ್ಲಿ
ಇಲ್ಲಿ ತಾಯಂದ್ರ ಭಾಳ ಚಂದ ಕಾಮಿಡಿ ಕೇಳ್ತಿರ್ತಾರ. ನಿನ್ನ ಒಬ್ಬನ ಸಲುವಾಗಿ ಕಾರ್ಯಕ್ರಮನ ಫೇಲ್ ಮಾಡೋದಿಲ್ಲ, ದಯಮಾಡಿ ಹೇಳತ್ತನ್ನ. ಹಾ, ನಿನಗೆ ನೋಡು ಹಂಗಿತ್ತು ನೋಡು, ಇಲ್ಲಾಂದ್ರೆ ಆರಾಮ್ ಮನ್ಯಾಗ ಕೊಂಡ್ನಿ ಪ್ರೋತ್ಸಾಹ. ರೊಕ್ಕ ಕೊಟ್ಟು ನಮ್ಮನ್ನ ಕರ್ಸಿದಾರೆ, ಅದಕ್ಕೆ ಕಾಮಿಡಿ ಮಾಡ್ಲಿ ಅಂತ ಹೇಳಿ. ಹಾ, ನಾಲ್ಕನೇ ನಾಟಕ ಹೆಸರು ಕೇಳಾನ. ನೀ ಯಾರಿಗೆ ಹುಟ್ಟಿದ್ದೆ ಅಂದ್ರ ಮಗನ, ನನ್ನ ನಮ್ಮ ಅಪ್ಪಗ ಹುಟ್ಟೇನ.
ಸರ, ನೀ ಯಾರಿಗೆ ಹುಟ್ಟಿ?
ಹಾ. ನಮ್ಮ ಅಪ್ಪಗ ಹುಟ್ಟೇನ.
ಸರ, ಯಾರಿಗೆ ಹುಟ್ಟಿ?
ಏನ? ಏ, ಇವ್ನು ನಮ್ಮ ಅಪ್ಪಗ ಹುಟ್ಟೇನ.
ಬಾಯ್.
ಹಾ.
ನೀ ಏನು ಕೇಳಿದಿ?
ನಾಲ್ಕನೇ ನಾಟಕ ಹೆಸರು.
ಹೋದ್ ಸೊಳಿ ಮಗನ, ನಾಲ್ಕನೇ ನಾಟಕ ಹೆಸರ ನೀ ಯಾರಿಗೆ ಹುಟ್ಟಿದಿ?
ಹಿಂಗಳ ಹೇ.
ಹಾ.
ನೀ ಯಾರಿಗೆ ಹುಟ್ಟಿದ? ನಾ ಬ್ಯಾರೆ ತಿಳಿಬೇಕಾತ.
ಹಂಗ ಐತ್ರಿ ಅದು.
ಆತ್ ಬಿಡ್ಲೆ. ನಾಳೆ ಸಾಲಿ ಚೆಕ್ ಮಾಡಕ್ ಆಫೀಸರ್ ಬರ್ತಾನಂದರ್.
ಯಾರ್ರಿ?
ಆಫೀಸರ್.
ಯಾರ್ರಿ?
ಆಫೀಸರ್.
ಆ ಪಿಸುರ್.
ಏ.
ಹ್ಞೂ.
ಬಾಯಿ ಪಿನಾಯಿಲ್ ಇಚ್ಚಾರ ತೊಳಿ ಅದನ್ನ. ಆಫೀಸರ್.
ಹಾ, ಆ ಪಿಸುರ್.
ಹಾ, ಅವ ಪಿಸರ್ ಬರ್ತಾನೆ ಅಪ್ಪಿ.
ಆ ಪಿಸರ್ ಬಂದು ಈ ಪಿಸರ್ನ ಕೇಳ್ಬೇಕ.
ಖರೆ, ಈ ಪಿಸರ್ ಹೆಂಗ ಕಲ್ಸಿದಾನ ಅನ್ನೋದು ಈ ಸ್ಟೂಡೆಂಟನ್ನು ಕೇಳ್ತಾನಂದ ನಾವ.
ಹೌದ್ರಿ.
ಈಗ ಅವರು ಪ್ರಶ್ನೆ ಕೇಳ್ತಾರ.
ಏನ್ ಕೇಳ್ತಾರ್ರಿ?
ದ್ರೌಪದಿ ವಸ್ತ್ರಾಪಹರಣ ಯಾರು ಮಾಡ್ರು?
ಗೊತ್ತಿಲ್ಲ ಮಾಸ್ತರ್, ಕಬ್ಬಿಗೆ ನೀರ್ ಹಸಕ್ ಹೋಗಿನ್ನ.
ಏ, ಅದಲ್ಲಲೇ, ಅದ ಸಿರಿ ಜಗ್ಗು ಪಾಠ.
ಹಾ, ಗೊತ್ತಾತ್ ಕಾಕ ನೋಡಿ. ಹಾ, ಮೈನ್ ನಾನು ಅವ ಸಾಲಿಯಿಂದ ಬಂದಿದ್ದು ಹೇಳ. ಹಾ.
ಹೇಳಂಗಾರ, ದ್ರೌಪದಿ ವಸ್ತ್ರಾಪಹರಣ ಯಾರು ಮಾಡ್ರು?
ಕಾಕ, ಮನ್ನಿ ಐತಾರ ಸಾಲಿ ಸೂಟಿ ಇತ್ತರ್ಲ, ಹಾ, ಎಮ್ಮಿ ಬಿಟ್ಕೊಂಡ್ ಸಾಲಿಯಿಂದ ಹೋಗಿನ್ರಿ. ಕಿಟಕ್ಯಾಗ ನೋಡ್ತಾನು ಹಿಂದಿ ಟೀಚರ್ ಸೀರಿ ಈ ಮಗನ ಜಗ್ಗತ್ತಿದ್ರಿ.
ಏ, ನನ್ನ ಬಡಸು ವಿಚಾರ ಮಾಡಿದೆ ಅನ್ನಿ. ಬ್ಯಾಡಪ್ಪ, ಬ್ಯಾಡ, ಅದೆಲ್ಲ ಏನ್ ಮಾಡೋದು ಬೇಡ ಇನ್ನು.
ಸರ.
ಹಾ.
ಒಡಿಪ್ನ್ಯಾಗ ಹೆಸರು ಹೇಳ್ತೀರ ಅಂತ ಹೇಳ್ರಲ್ಲ.
ಒಡಿಪ್ನಾಗ ಹೆಸರು?
ಹಾ.
ಹೆಣ್ಮಕ್ಳು ಹೆಂಗ್ ಹೇಳ್ತಾರು?
ಹಾ, ಹೆಣ್ಣು ಮಕ್ಕಳು ಹೆಂಗ ಹೇಳ್ತಾರೋ, ಗಂಡು ಮಕ್ಕಳು ಹೆಂಗ ಹೇಳ್ತಾರೋ.
ಮೊದಲಿನ ಕಾಲದ ತಾಯಂದ್ರ ಒಡಿಪಿನಾಗ ಹೆಸರು ಹೇಳಂದ್ರೆ ಹೆಂಗ್ ಹೇಳ್ತಿದ್ರು ಅಂದ್ರ, ವಸಂತ ಕಾಲದಲ್ಲಿ ಚಿಗುರುವುದು ಮಾವಿನ ಮುಗುಳು, ವಸಂತ ಕಾಲದಲ್ಲಿ ಚಿಗುರುವುದು ಮಾವಿನ ಮುಗುಳು, ನನ್ನ ಗಂಡನ ಹೆಸರು ಹೇಳುವೆ ನಾನು ಇವರ ಮಗಳು ಅಂತ ಹೇಳ್ತಿದ್ರು. ಈಗ ಹಂಗಿಲ್ಲ. ಈಗ ಒಡಿಪಿನಾಗ ಹೆಸರು ಹೇಳ, ಒಲಿ ಹೋಗೋ ನಂಗೆ ನಾಚಿಕೆ ಬರ್ತೈತಿ.
ಬಂದ್ರ ಬರ್ವಾತ್ ಒಂದ್ ಎರಡು ಹೇಳ ಯವ್ವ.
ಒಲಿವ ನಂಗೆ ನಾಚಿಕೆ ಬರ್ತೈತಿ.
ಬಂದ್ರ ಬರ್ವಾತ್ ಒಂದ್ ಎರಡು ಹೇಳ ಯವ್ವ.
ಆ ಚಿಕ್ಕ ಕಪಾಟ್, ಈ ಚಿಕ್ಕ ಕಪಾಟ್, ಈ ಚಿಕ್ಕ ಕಪಾಟ್, ಆ ಚಿಕ್ಕ ಕಪಾಟ್, ಆ ಚಿಕ್ಕ ಕಪಾಟ್, ಈ ಚಿಕ್ಕ ಕಪಾಟ್, ಮೊಸರಿನ ಕಪಾಟ್.
ಒಟ್ಟ ನಿನ್ನು ಎಟ್ಟರೆ ಕಪಾಟ್ ಅದಾವ?
ಎಂಟದಾವ.
ಆ ಕಪಾಟ್ ಬಿಟ್ಟು ಹೇಳ ಯವ್ವ.
ಆ ಚಿಕ್ಕ ಕಪಾಟ್, ಈ ಚಿಕ್ಕ ಕಪಾಟ್, ಮೊಸರಿನ ಕಪಾಟ್, ನನ್ನ ಗಂಡನ ತಲಿ ಪೂರ್ತಿನೇ ಸಪಾಟ್.
ಮೊದಲ್ ನಿಂದ ಸಪಾಟ್ ಆಗೈತಿ.
ಮಾಡ್ಕೊಂಡು ಹಿಂದೂ ಆಕೈತಿ. ಅವ್ರ ಮಗ್ಳಾಗ ಮತ್ತೊಬ್ರು ಕೂತಿದ್ರು. ಯಾಕ ನೀವೊಂದು ಒಡಿಪಿನ್ಯಾಗ ಹೆಸರು ಹೇಳ ನೋಡ್, ಕಾಯ್ ಯಾಕ ಹೇಳ್ತಾವ ನೋಡ್ಬೇಕು. ಟಿಣಿಂಗ್ ಮಿಣಿಂಗ್ ಟಿಶ.
ಏ, ಮುಂದ್ ಬಿದ್ದಿ ಬೈಶ ಏನ್ ಸರಿ.
ಟಿಣಿಂಗ್ ಮಿಣಿಂಗ್ ಟಿಶ, ನನ್ನ ಗಂಡನ ಹೆಸರು ಬಶ ಅಂತ. ಎಲ್ಲಿದಾರ ಬಸ್ಸು ಮಾಮ ಅದಾನ ಇಲ್ಲಿ ಇಲ್ಲಿ? ಹಾ, ಅವ್ರ ಮಗ್ಳಾಗ ಮತ್ತೊಬ್ರು ಕೂತಿದ್ರು. "भाभी, तुम्हें भी एक नाम बोलो जी." "जाओ जी जाओ, मुझे शर्म आती है" ಅಂತಾರ. ರಂದೆ ಬೋಲೋ ಜಿ ಏನು ಹುಡುಕ, "जाओ जी जाओ, उनको अंदर बटा होता होता बाक भेजे मामना बाहर बटा एक एक नल्ले आद तो डल्ले बाक बेचनी फिर भी हम नाच नामा पूछते" ಅಂತಾರ. ರಂದೆ ಬೋಲೋ ಜನ ಹುಡುಕ ಹೆಂಗೆ ಹೇಳ್ತಾರ ನೋಡ್ಬೇಕು ನೀವು. आगे पांच रथ, पीछे पांच रथ, आगे पांच रथ, पीछे पांच रथ, मेरा मर्द का नाम हजरत ಅಂತ ಹೇಳ್ತಾರೆ. ಭಾಳ ಚಂದ ಹೇಳ್ತಿರ್ತಾರೆ ಹಿಂಗ ಒಡಿಪಿನಾಗ ಹೆಸರ. ಮತ್ತೆ ಹಾಸ್ಯದ ಲೋಕಕ್ಕೆ ಆಮೇಲೆ ಬರ್ತೀವಿ ಅಂತ ಹೇಳ್ತಾ ಈಗ ಮುಂದಿನ ಮತ್ತೊಂದು ಸುಂದರವಾದ ಗೀತೆಯನ್ನ ತೆಗೆದು ಬರ್ತಾ ಇದ್ದಾರೆ.